ಕೋಟಿ ರೂಪಾಯಿ ಮೊತ್ತದ ಏಳು ಪ್ಯಾಕೇಜ್ ಅರವತ್ತೆರಡು ಕಾಮಗಾರಿಗಳು ಶಂಕುಸ್ಥಾಪನೆಗೊಳ್ಳಲಿವೆ. ಜಿಲ್ಲಾ ನಗರಾಭಿವೃದ್ಧಿ ಕೋಶ ಮೈಸೂರು ವತಿಯಿಂದ ಒಟ್ಟು ನೂರ ಅರವತ್ಮೂರು ಪಾಯಿಂಟ್ ಏಳು ಎಂಟು ಮೊತ್ತದ ಎಂಟು ಕಾಮಗಾರಿಗೆ ಚಾಲನೆ. ರೂಪಾಯಿ ಅನುದಾನದ ಮೂರು ಕಾಮಗಾರಿಗಳಿಗೆ ಶಂಕುಸ್ಥಾಪನೆ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ಐವತ್ತೈದು ಪಾಯಿಂಟ್ ಐದು ಸೊನ್ನೆ ಕೋಟಿ ರೂಪಾಯಿ ಮೊತ್ತದ ಏಳು ಕಾಮಗಾರಿಗಳಿಗೆ ಶಂಕುಸ್ಥಾಪನೆ. ಕೆಪಿಟಿಸಿಎಲ್ ವತಿಯಿಂದ ಮೂವತ್ತೆಂಟು ಪಾಯಿಂಟ್ ಏಳು ಮೂರು ಕೋಟಿ ರೂಪಾಯಿ ಮೊತ್ತದ ಸ್ಥಾಪನೆ. ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಮೊತ್ತದ ಮೂರು ಯೋಜನೆ ಅನುಷ್ಠಾನ ಪಡೆಯಲಿದೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಡಿಯಲ್ಲಿ ಒಂದು ಪಾಯಿಂಟ್ ಐದು ಸೊನ್ನೆ ಕೋಟಿ ಮೊತ್ತದ ಕಾಮಗಾರಿ. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಒಂದು ಕೋಟಿ ಮೊತ್ತದ ಕಾಮಗಾರಿ ಶಂಕುಸ್ಥಾಪನೆ. ಇಲಾಖೆ ಅಡಿಯಲ್ಲಿ ಪಾಯಿಂಟ್ ಎಂಟು ನಾಲ್ಕು ಕೋಟಿ ಮೊತ್ತದ ಕಾಮಗಾರಿ ಶಂಕುಸ್ಥಾಪನೆ. ಪಶು ಕಲ್ಯಾಣ ಕಾರ್ಯಕ್ರಮಗಳು ಒಟ್ಟು ಇಪ್ಪತ್ತಾರು ಪಾಯಿಂಟ್ ಮೂರು ಐದು ಕೋಟಿ ರೂಪಾಯಿ ಮೊತ್ತದಲ್ಲಿ ಅನುಷ್ಠಾನಗೊಳ್ಳಲಿವೆ. ಕಾರ್ಮಿಕ ಇಲಾಖೆ ವತಿಯಿಂದ.
ಈ ಕಡೆ ಒಂದಷ್ಟು ಕಳಿಸಿ ಸರ್ ಹಂಗೆ. ಸರ್ ಯಾಕೆ ತೆಗಿಸ್ಬಿಟ್ಟು? ಹೌದಾ? ಎಂಟ್ರೆನ್ಸ್ ಹಾಂ ಎಂಟ್ರೆನ್ಸ್ ಡೌನ್ ಮಾಡು ಇದು. ಯಾರ್ದಪ್ಪ?